ಹಲೋ, ನಮಸ್ಕಾರ ಸರ.
ನಮಸ್ಕಾರ ರೀ, ಹೇಳ್ರಿ, ಯಾರು ಮಾತಾಡೋದು?
ಹಾಂ, ನಾ Maheboob Tamboli ಅಂತ ರೀ ಮಾತಾಡೋದು, ಕೆ ಆರ್ ಎಸ್ ಪಕ್ಷದಂತ ರೀ.
ಹಾ, ಹೇಳ್ರಿ ಹೇಳ್ರಿ ಮಹಬೂಬ್.
ಸರ, ಇದು ರೇಷನ್ ಕೊಡ್ಲಾಕತ್ತಾರ ಸರ್, ಫುಲ್ ಅದು ಕಳಪೆ ಮಟ್ಟದಾಗ ಅಕ್ಕಿ ಅವ್ರಿ, ಉಸು ಬುರ್ಸ್ ಎದ್ದು ಬಿಟ್ಟವ್ರಿ ಸರ್.
ಏನಾಗ್ಯದ್ರಿ? ಬು- ಸರಿ
ಬುರ್ಸ್ ಎದ್ದು ಬಿಟ್ಟವ್ರಿ ಅಕ್ಕಿ ರೀ, ಫುಲ್ ಕಳಪೆ ಆದ್ರಿ ಅದು ಮಾಲ.
ನಾ ಮಾತಾಡ್ತೀನಿ ತಡ್ರಿ.
ಹಾಂ ಸರ.
ಏ ಮಾತಾಡೇನ್ರಿ ಅವ್ರಿಗೆ, ಈಗ ಹಚ್ಚಿದ್ದು ಫೋನ್ ರೀಚ್ ಆಗಿತ್ತು, ಈಗ ಹಚ್ಚಿತ್ತು.
ಹಾಂ ಸರ್, ಹಾಂ ಸರ್.
ಹಾ, ಹೇಳೇನಿ ಅವ್ರಿಗೆ. ಅದು ಏನಾಗೈತಿ, ಅವರು ಅದು ಯಾವ್ದಾರ ಒಂದ್ ಚೀಲ ಬಂದಿರ್ತಾವಲ್ಲ, ಅವ ಇಲ್ಲಾರ್ದಕರ ಅವ್ರು ನೋಡ್ಲಾರ್ದಕರ ಆ ರೀತಿ ಆಗಿರ್ತದ.
ಸರ್, ಅದೇ ಅವರು ಗುಂಪಿ ಹಾಕ್ಬಿಡ್ತಾರ ಸರ್, ಅದ್ರ ಮ್ಯಾಗ ಅವು ಒಳಗ್ ಮಿಕ್ಸ್ ಆಗ್ಬಿಡ್ತಾವ್ರಿ ಸರ್.
ಅದನ್ನ ಹೇಳಿ ನಾವು. ಇಲ್ಲ ಇಲ್ಲ ಇಲ್ಲ, ಅದು ಏನ್ರಿ ಗೊತ್ತಿರ್ತೇನ್ರಿ, ಈಗ ಸೇರ್ತಿ ಇವ್ರು ಬಯೋಮೆಟ್ರಿಕ್ ಮಾಡಲ್ ಇರ್ತಾರ ಅಥವಾ ಇಲ್ಲಿ ಪಬ್ಲಿಕ್ ಕಡೆ ಇರ್ತಾರ, ಕಾರ್ಡ್ದಾರ್ ಕಡೆ ಇರ್ತಾರ. ಅಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡೋರ್ಗೆ ಗೊತ್ತಿರಂಗಿಲ್ಲ ಕೆಲವೊಂದ್ ಸಂದರ್ಭದಾಗ.
ಹಾಂ ಸರ್, ಹಾಂ ಸರ್. ಹಾಂ ಸರ್, ನಮಗ ಅಲ್ಲಿ ಸರ್, ಸಾರ್ವಜನಿಕರು ಹಂಗೆ ಆದ್ರ ಬಾ ಇದು ಆಗ್ಬಿಡ್ತದ ಸರ್ ಅದಕ್ಕೆ.
ಇಲ್ಲ ನಮ್ಮ ನಾ ಸಾರ್ವಜನಿಕ ಆಗಿಸ್ ಬಿಡುದಿಲ್ರಿ, ನನ್ ಬಗ್ಗೆ ನೀವು ಕೇಳಿರ್ಬೇಕು.
ಹಾಂ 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 ಸರ್, ಹಾಂ ಸರ್.
ಆ, ಹಂಗ ನಾವಿಲ್ಲ ಇಮಿಡಿಯೇಟ್ ಆಗಿ ಅದಕ್ಕ ರೆಸ್ಪಾನ್ಸ್ ಮಾಡಿ ಅದನ್ನ ಏನ್ ಕ್ಲಿಯರ್ ಮಾಡಿಸ್ತೀವಿ, ಹಂಗೇನಿಲ್ಲ.
ಆಯ್ತು ಆಯ್ತು.
ಅದಕ್ಕೀಗ ಅವ್ರು ನಿಮ್ಗ ಮಾತಾಡ್ಲಿಕ್ಕೆ ಹೇಳಿನ್ ನಾನ.
ಹಾಂ ಸರ್, ಹಾಂ ಸರ್.
ಮಾತಾಡೋದು ಏನೈತ್ ನೋಡ್ರಿ, ಅದನ್ನ ಆ ರೀತಿ ಹಂಗ್ ಬಂದಿತ್ತಪ್ಪ ಅಂತ ಸಪ್ರೇಟ್ ಇಡ್ರಿ, ರಿಪ್ಲೇಸ್ ಮಾಡ್ಕೊರಿ ಅಂತ ಹೇಳಿವಿ. ಅದೇ ರೀತಿ ಮಾಡ್ಲಿಕ್ಕೆ ಹೇಳಿನ್ರಿ ಮತ್ತೆ.
ಹಾಂ ಹಾಂ ಸರ್, ಹಾಂ.
ಹಂಗೇನ್ರಿ ಅವ್ರಿಗೆ ಮಾತಾಡ್ತಾರ ನೋಡ್ರಿ.
ಹಾಂ.